ಬನ್ನಿ, ಇವತ್ತು ಇತಿಹಾಸದ ಪುಟಗಳನ್ನೊಮ್ಮೆ ತಿರುವಿ ಹಾಕೋಣ. ಕೆಲವು ಸಾಮ್ರಾಜ್ಯಗಳು ತಮ್ಮ ಕಥೆಯನ್ನ ಕೇವಲ ಕತ್ತಿಗಳಿಂದ ಬರೆಯೋದಿಲ್ಲ, ಬದಲಿಗೆ ಉಳಿಯಿಂದಲೂ ಬರೀತವೆ. ಅಂಥ ಒಂದು ಮಹಾನ್ ರಾಜವಂಶದ ಬಗ್ಗೆಯೇ ಇವತ್ತಿನ ನಮ್ಮ ಈ ವಿವರಣೆ. ಹೌದು, ಶಿಲೆಯಲ್ಲಿ ಕಾವ್ಯವನ್ನೇ ಕೆತ್ತಿದ ರಾಷ್ಟ್ರಕೂಟರ ಕಥೆಯಿದು. ನಮ್ಮ ಪಯಣ ಶುರುವಾಗೋದೇ ಒಂದು ಪ್ರಶ್ನೆಯಿಂದ. ಈ ಅದ್ಭುತವನ್ನೊಮ್ಮೆ ನೋಡಿ. ಇದೊಂದು ಸಾಮಾನ್ಯ ದೇವಸ್ಥಾನ ಅಲ್ಲ, ಇಡೀ ಪರ್ವತವನ್ನೇ ಕೆತ್ತಿ ಮಾಡಿದ ಒಂದು ಶಿಲ್ಪಕಲಾ ವಿಸ್ಮಯ. ಹಾಗಾದ್ರೆ ಯಾರು ಮತ್ತು ಹೇಗೆ ಇಂಥದ್ದೊಂದು ಅಸಾಧ್ಯವಾದ ಕೆಲಸವನ್ನ ಸಾಧಿಸಿರ್ಬೋದು? ಈ ಪ್ರಶ್ನೆಯೇ ನಮ್ಮ ಇಂದಿನ ಐತಿಹಾಸಿಕ ಪಯಣದ ಆರಂಭಿಕ ಬಿಂದು. ನಂಬೋಕೆ ಕಷ್ಟ ಅನ್ಸಿದ್ರೂ ಇದು ಸತ್ಯ. ಎಲೋರಾ ಕೈಲಾಸನಾಥ ದೇವಾಲಯವನ್ನ ಒಂದೊಂದೇ ಕಲ್ಲುಗಳನ್ನ ಜೋಡಿಸಿ ಕಟ್ಟಿದ್ದಲ್ಲ, ಬದಲಾಗಿ ಒಂದು ಇಡೀ ಪರ್ವತದ ತುದಿಯಿಂದ ಕೆತ್ತನೆಯನ್ನ ಶುರು ಮಾಡಿ ಮೇಲಿನಿಂದ ಕೆಳಕ್ಕೆ ಕೊರೆಯುತ್ತಾ ಈ ಅದ್ಭುತವನ್ನ ಸೃಷ್ಟಿ ಮಾಡಿದ್ದಾರೆ. ಯೋಚನೆ ಮಾಡಿ, ಒಂದೇ ಒಂದು ಸಣ್ಣ ತಪ್ಪು ಮಾಡಿದ್ರೂ ಅದನ್ನ ಸರಿಪಡಿಸೋಕೆ ಸಾಧ್ಯವೇ ಇಲ್ಲ. ಎಂಥ ವಾಸ್ತುಶಿಲ್ಪದ ವಿಸ್ಮಯ ಅಲ್ವಾ? ಮೊದಲ ಭಾಗ, ಎಲ್ಲೋರದ ಅದ್ಭುತ. ಈ ವಾಸ್ತುಶಿಲ್ಪದ ಹಿಂದಿದ್ದ ಶಕ್ತಿ ಯಾರು? ಅದನ್ನ ತಿಳಿಬೇಕು ಅಂದ್ರೆ ನಾವು ಆ ಸಾಮ್ರಾಜ್ಯದ ಉದಯವನ್ನ ನೋಡ್ಬೇಕಾಗುತ್ತೆ. ಎರಡನೇ ಭಾಗ, ಸಾಮ್ರಾಜ್ಯದ ಉದಯ. ಇದು ಕೇವಲ ಒಂದು ರಾಜವಂಶದ ಕಥೆಯಲ್ಲ, ಬದಲಿಗೆ ಸಾಮಂತರಾಗಿದ್ದವರು ಹೇಗೆ ಸಾಮ್ರಾಟರಾದ್ರು ಅನ್ನೋ ರೋಚಕ ಕಥೆ. ಅಂದಹಾಗೆ ಯಾರು ಈ ರಾಷ್ಟ್ರಕೂಟರು? ಅವರ ಹಿನ್ನೆಲೆ ಏನು? ನೋಡಿ, ಮೊದಮೊದಲು ಇವರು ಬಾದಾಮಿ ಚಾಲುಕ್ಯರ ಅಡಿಯಲ್ಲಿ ಸಾಮಂತರಾಗಿದ್ರು. ಆದ್ರೆ ಕಾಲಕ್ರಮೇಣ ತಮ್ಮ ಯಜಮಾನರನ್ನೇ ಯುದ್ಧದಲ್ಲಿ ಸೋಲಿಸಿ ದಕ್ಷಿಣ ಭಾರತದಲ್ಲಿ ತಮ್ಮದೇ ಆದ ಸಾರ್ವಭೌಮತ್ವವನ್ನ ಸ್ಥಾಪನೆ ಮಾಡ್ತಾರೆ. ಇದು ಅವರ ದಿಟ್ಟತನಕ್ಕೆ ಒಂದು ದೊಡ್ಡ ಸಾಕ್ಷಿ. ಈ ಮಹಾನ್ ಸಾಮ್ರಾಜ್ಯದ ಅಡಿಪಾಯ ಹಾಕಿದ ವ್ಯಕ್ತಿಯೇ ದಂತಿದುರ್ಗ. ಮೂಲ ದಾಖಲೆಗಳ ಪ್ರಕಾರ ಅವನ ಆಳ್ವಿಕೆ ಕ್ರಿಸ್ತಶಕ 735ರಲ್ಲಿ ಶುರುವಾಗುತ್ತೆ. ಅವನೇ ಚಾಲುಕ್ಯರ ಪ್ರಾಬಲ್ಯವನ್ನ ಮುರಿದು ರಾಷ್ಟ್ರಕೂಟರ ಯುಗಕ್ಕೆ ನಾಂದಿ ಹಾಡಿದ್ದು. ಅವರ ಆರಂಭದ ದಿನಗಳನ್ನೊಮ್ಮೆ ನೋಡೋದಾದ್ರೆ, ದಂತಿದುರ್ಗ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕ್ತಾನೆ. ಅವನ ನಂತರ ಬಂದ ಒಂದನೇ ಕೃಷ್ಣ ಏನೋ ಒಂದು ಅದ್ಭುತವನ್ನೇ ಸೃಷ್ಟಿಸೋಕೆ ಮುಂದಾಗ್ತಾನೆ. ಆಮೇಲೆ ಬಂದ ಧ್ರುವ ಸಾಮ್ರಾಜ್ಯದ ಗಡಿಗಳನ್ನ ವಿಸ್ತರಿಸೋಕೆ ಶುರು ಮಾಡ್ತಾನೆ. ಅಡಿಪಾಯ ತುಂಬಾನೇ ಭದ್ರವಾಗಿತ್ತು. ಹಾಗಾದ್ರೆ ನಾವು ಶುರುವಿನಲ್ಲಿ ಕೇಳಿದ ಪ್ರಶ್ನೆ ಇದೆಯಲ್ಲ, ಅದಕ್ಕುತ್ತರ ಇಲ್ಲಿದೆ. ಆ ಅದ್ಭುತವಾದ ಕೈಲಾಸನಾಥ ದೇವಸ್ಥಾನವನ್ನ ನಿರ್ಮಿಸಲು ಕಾರಣಕರ್ತನಾದವನು ಬೇರಾರೂ ಅಲ್ಲ, ದಂತಿದುರ್ಗನ ಉತ್ತರಾಧಿಕಾರಿ ರಾಷ್ಟ್ರಕೂಟ ದೊರೆ ಒಂದನೇ ಕೃಷ್ಣ. ಆತನ ಕಲಾಪ್ರೇಮ ಮತ್ತು ದೂರದೃಷ್ಟಿಯೇ ಇವತ್ತು ನಾವು ನೋಡ್ತಿರೋ ಎಲ್ಲೋರದ ವಿಸ್ಮಯಕ್ಕೆ ಕಾರಣ. ಮೂರನೇ ಭಾಗ, ಶಕ್ತಿಯ ಪರಾಕಾಷ್ಠೆ. ಈಗ ಅಡಿಪಾಯವನ್ನ ಮೀರಿ ಸಾಮ್ರಾಜ್ಯವನ್ನ ಅದರ ಉತ್ತುಂಗಕ್ಕೆ ಕೊಂಡೊಯ್ಯುವ ಸಮಯ ಬಂದಿತ್ತು. ಧ್ರುವ ಮತ್ತು ಮೂರನೇ ಗೋವಿಂದರ ಕಾಲದಲ್ಲಿ ರಾಷ್ಟ್ರಕೂಟರ ವಿಜಯಯಾತ್ರೆ ದಕ್ಷಿಣದಿಂದ ಉತ್ತರ ಭಾರತದ ಗಂಗಾ ನದಿಯವರೆಗೂ ತಲುಪಿತ್ತು. ಅವರು ಕೇವಲ ದಕ್ಷಿಣದ ಶಕ್ತಿಯಾಗಿ ಉಳಿಯಲಿಲ್ಲ, ಬದಲಿಗೆ ಇಡೀ ಉಪಖಂಡವೇ ಗುರುತಿಸುವಂಥ ಅಖಿಲ ಭಾರತೀಯ ಶಕ್ತಿಯಾಗಿ ಹೊರಹೊಮ್ಮಿದ್ರು.
ಆದರೆ ರಾಷ್ಟ್ರಕೂಟರ ಶ್ರೇಷ್ಠತೆ ಕೇವಲ ಯುದ್ಧ ಭೂಮಿಯಲ್ಲಿ ಸೀಮಿತವಾಗಿರಲಿಲ್ಲ. Amoghavarsha ನೃಪತುಂಗನ ಆಳ್ವಿಕೆಯಲ್ಲಿ ಸಾಮ್ರಾಜ್ಯವು ಸಾಂಸ್ಕೃತಿಕವಾಗಿ ಒಂದು ಸುವರ್ಣ ಯುಗವನ್ನೇ ಕಂಡಿತು. ಈ ಉಲ್ಲೇಖ ಹೇಳೋ ಹಾಗೆ ಅವನ ಆಳ್ವಿಕೆಯು ಸುದೀರ್ಘ ಮತ್ತು ಅತ್ಯಂತ ಶ್ರೇಷ್ಠವಾಗಿತ್ತು. ಯಾಕಂದ್ರೆ ಆತ ಕತ್ತಿಗಿಂತ ಹೆಚ್ಚಾಗಿ ಕಲೆ ಮತ್ತು ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡಿದ. ಯುದ್ಧ, ವಿಸ್ತರಣೆ ಇದೆಲ್ಲ ಒಂದ್ ಕಡೆಯಾದ್ರೆ, ಒಂದು ಸಾಮ್ರಾಜ್ಯವನ್ನ ಇತಿಹಾಸದಲ್ಲಿ ಅಜರಾಮರಗೊಳಿಸೋದು ಯಾವುದು? ಅದು ಅವರ ಸಾಂಸ್ಕೃತಿಕ ಮತ್ತು ಆಡಳಿತಾತ್ಮಕ ಕೊಡುಗೆಗಳು. ಈಗ ಅದರ ಬಗ್ಗೆ ಗಮನಹರಿಸೋಣ. ನೋಡಿ, ಎಂಥ ವ್ಯವಸ್ಥಿತ ಆಡಳಿತ ಇವರದ್ದು. ಸಾಮ್ರಾಜ್ಯವನ್ನ ರಾಷ್ಟ್ರ, ವಿಷಯ, ನಾಡು ಮತ್ತು ಗ್ರಾಮ ಅಂತ ವಿಂಗಡಣೆ ಮಾಡಿದ್ರು. ಇದು ಕೇವಲ ವಿಭಜನೆಯಲ್ಲ, ಬದಲಿಗೆ ಅಧಿಕಾರವನ್ನ ವಿಕೇಂದ್ರೀಕರಿಸಿ ತಳಮಟ್ಟದವರೆಗೂ ಒಂದು ಸುಸ್ಥಿರ ಆಡಳಿತ ನೀಡೋ ಅವರ ಕೌಶಲ್ಯಕ್ಕೆ ಹಿಡಿದ ಕೈಗನ್ನಡಿಯಿದು. ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ಧಾರ್ಮಿಕ ಸಹಿಷ್ಣುತೆ ಎದ್ದು ಕಾಣುತ್ತಿತ್ತು. ಶೈವ, ವೈಷ್ಣವ, ಜೈನ ಮತ್ತು ಬೌದ್ಧ ಧರ್ಮಗಳು ಒಟ್ಟಿಗೆ ಸಾಮರಸ್ಯದಿಂದ ಅಸ್ತಿತ್ವದಲ್ಲಿದ್ದವು. ಅವರು ಕಟ್ಟಿಸಿದ ದೇವಸ್ಥಾನಗಳು ಮತ್ತು ಬಸದಿಗಳೇ ಇದಕ್ಕೆ ಜೀವಂತ ಸಾಕ್ಷಿ. ಇನ್ನು ಸಾಹಿತ್ಯ ಕ್ಷೇತ್ರಕ್ಕೆ ಅವರ ಕೊಡುಗೆ ಅದು ಅಪಾರ. ಸ್ವತಃ ದೊರೆ Amoghavarsha ನೇ ಕವಿರಾಜ ಮಾರ್ಗ ಅನ್ನೋ ಕನ್ನಡದ ಮೊದಲ ಲಕ್ಷಣ ಗ್ರಂಥವನ್ನ ರಚಿಸ್ತಾನೆ. ಅಷ್ಟೇ ಅಲ್ಲ, ಅವರ ಆಶ್ರಯದಲ್ಲೇ ಕನ್ನಡ ಸಾಹಿತ್ಯದ ರತ್ನತ್ರಯರಾದ ಪಂಪ, ಪೊನ್ನ, ರನ್ನರು ತಮ್ಮ ಶ್ರೇಷ್ಠ ಕಾವ್ಯಗಳನ್ನ ರಚಿಸಿದ್ದು. ಹಾಗಾಗಿಯೇ ರಾಷ್ಟ್ರಕೂಟರ ಕಾಲವನ್ನ ಕನ್ನಡ ಸಾಹಿತ್ಯದ ಸುವರ್ಣಯುಗ ಅಂತಾನೆ ಕರೆಯೋದು. ಆಮೇಲೆ ಅವರ ವಾಸ್ತುಶಿಲ್ಪ, ಅದರ ಬಗ್ಗೆ ಇನ್ನೇನ್ ಹೇಳೋದು? ಎಲ್ಲೋರಾದ ಆ ಏಕಶಿಲಾ ದೇವಾಲಯದಿಂದ ಹಿಡಿದು ಎಲಿಫೆಂಟಾದ ಗುಹಾಂತರ ದೇವಾಲಯ ಮತ್ತು ಪಟ್ಟದಕಲ್ಲಿನ ಜೈನ ಬಸದಿಯವರೆಗೆ ಅವರ ನಿರ್ಮಾಣಗಳು ಕೇವಲ ಹಿಂದೂ ಧರ್ಮಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಅದು ಅವರ ಧಾರ್ಮಿಕ ಸಹಿಷ್ಣುತೆ ಮತ್ತು ಕಲಾತ್ಮಕ ವೈಶಾಲ್ಯತೆಯನ್ನ ತೋರಿಸುತ್ತೆ. ಈ ಎಲ್ಲ ಮಾಹಿತಿ ಕೇವಲ ಕಲ್ಪನೆಯಲ್ಲ. ಇಲ್ಲಿ ಕಾಣ್ತಿರೋದು ನಾವು ಆಧಾರವಾಗಿಟ್ಕೊಂಡಿರೋ ಮೂಲ ದಾಖಲೆಗಳಲ್ಲಿ ಒಂದು. ಇದ್ರಲ್ಲಿ ಕೈಲಾಸನಾಥ ದೇವಾಲಯದ ನಿರ್ಮಾಣದಂತಹ ಘಟನೆಗಳನ್ನ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಇದು ನಮ್ಮ ವಿಶ್ಲೇಷಣೆಗೆ ಐತಿಹಾಸಿಕ ಬಲವನ್ನ ಕೊಡುತ್ತೆ. ಹಾಗಾದ್ರೆ ರಾಷ್ಟ್ರಕೂಟರ ಪರಂಪರೆಯನ್ನ ನಾವು ಹೇಗೆ ನೆನಪಿಸ್ಕೊಳ್ಬೇಕು? ಅವರ ಸೈನಿಕ ಶಕ್ತಿಯಿಂದನಾ ಅಥವಾ ಅವರು ನಿರ್ಮಿಸಿದ ಕಲಾಕೃತಿಗಳಿಂದನಾ? ಅವರ ಪರಂಪರೆಯನ್ನ ನಾವು ಎರಡು ಮುಖ್ಯ ಸ್ತಂಭಗಳ ಮೇಲೆ ನೋಡಬಹುದು. ಒಂದು ಕಡೆ ಅವರ ಸೈನಿಕ ಶಕ್ತಿ ಭಾರತದಾದ್ಯಂತ ವಿಸ್ತರಿಸಿದ ಬೃಹತ್ ಸಾಮ್ರಾಜ್ಯವನ್ನ ಕಟ್ಟಿಕೊಡ್ತು. ಮತ್ತೊಂದು ಕಡೆ ಅವರ ಸಾಂಸ್ಕೃತಿಕ ಪ್ರೋತ್ಸಾಹ ನಮ್ಮ ದೇಶಕ್ಕೆ ಅಮೂಲ್ಯವಾದ ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪವನ್ನ ಬಳುವಳಿಯಾಗಿ ನೀಡಿತು. ಕೊನೆಯದಾಗಿ ಒಂದು ಯೋಚನೆ. ಇಂದು ಅವರ ಆ ವಿಶಾಲ ಸಾಮ್ರಾಜ್ಯದ ಗಡಿಗಳು ಕೇವಲ ಇತಿಹಾಸದ ಪುಟಗಳಲ್ಲಿ ಉಳಿದಿವೆ. ಆದ್ರೆ ಅವರು ಕೆತ್ತಿದ ಕಲ್ಲುಗಳು ಇವತ್ತಿಗೂ ಕಾಲವನ್ನ ಮೀರಿ ನಿಂತು ಅವರ ಕಥೆಯನ್ನ ಹೇಳ್ತಿವೆ. ಹಾಗಾದ್ರೆ ಯಾವುದು ನಿಜವಾದ ಅಮರತ್ವ? ಅಧಿಕಾರದ ಗಡಿಗಳೇ ಅಥವಾ ಕಲೆಯ ಪರಂಪರೆಯೇ? ಈ ಪ್ರಶ್ನೆಯೊಂದಿಗೆ ಇಂದಿನ ಈ ಚರ್ಚೆಯನ್ನ ಮುಗಿಸೋಣ.